ತುಮಕೂರು ನಗರದ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಮರೆತುಹೋದ ಖಾದ್ಯಗಳ ಪಾಕಸ್ಪರ್ಧೆ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಅವರು ಭಾಗವಹಿಸಿದ್ದರು. ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮತ್ತು ಸಾವಯವ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಈ ಸ್ಪರ್ಧೆಯನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆಯಿಂದ ಏರ್ಪಡಿಸಲಾಗಿದ್ದ ಈ ಕಾರ್ಯಕ್ರಮದ ಬಳಿಕ ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಮಾತನಾಡಿ, ಸಿರಿಧಾನ್ಯಗಳ ಆಹಾರ ಪದಾರ್ಥಗಳಿಗೆ ಮಾರುಕಟ್ಟೆ ವಿಸ್ತರಣೆಯಾಗಬೇಕಿದೆ. ಸಿರಿಧಾನ್ಯಗಳನ್ನು ಉಪಯೋಗಿಸಿದರೆ ಭಾರತವನ್ನು ಬಾಧಿಸುತ್ತಿರುವ ಮಧುಮೇಹ ಕಾಯಿಲೆಯನ್ನು ಹತೋಟಿಗೆ ತರಬಹುದು ಎಂದರು. ಕಾರ್ಯಕ್ರಮದಲ್ಲಿ ಆಹಾರವನ್ನು ಸಿದ್ಧಪಡಿಸಲಾಗಿದ್ದ ಸಾಮೆ ಇಡ್ಲಿ, ಪುದೀನ ಚಟ್ನಿ, ಮರಗೆಣಸಿನ ಚಟ್ನಿ, ಸಿರಿಧಾನ್ಯಗಳ ಹಿಟ್ಟಿನಲ್ಲಿ ತಯಾರಿಸಿದ ದಿಲ್ಪಸಂದ್, ಸುರುಳಿ ಪೂರಿ, ಸಿರಿಧಾನ್ಯ ಮುರುಮುರೆ, ಅರ್ಕ, ಕಜ್ಜಾಯ, ನವಣೆ, ಒಬ್ಬಟ್ಟು ಖಾದ್ಯ ಪದಾರ್ಥಗಳನ್ನು ಸವಿದ ಜಿಲ್ಲಾಧಿಕಾರಿ ಶುಭಕಲ್ಯಾಣ್, ಜಿಲ್ಲಾ ಪಂಚಾಯಿತಿ CEO ಜಿ ಪ್ರಭು, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ರಮೇಶ್ ಅವರುಗಳು ಸ್ಪರ್ಧಾರ್ಥಿಗಳನ್ನು ಮುಂದಿನ ರಾಜ್ಯಮಟ್ಟದ ಸ್ಪರ್ಧೆಗೆ ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದಲ್ಲಿ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಆಹಾರ ವಿಜ್ಞಾನಿ ರಾಧಾ, ಕೃಷಿ ವಿಜ್ಞಾನ ಕೇಂದ್ರ ಕೊನೆಹಳ್ಳಿಯ ಸಿಂಧು, ಸಹಾಯಕ ಕೃಷಿ ನಿರ್ದೇಶಕರಾದ ಆಶಾ ಜ್ಯೋತಿ, ಸಿಆರ್ ಗಿರಿಜಾ, ಉಪ ಕೃಷಿ ನಿರ್ದೇಶಕರಾದ ಹುಲಿರಾಜ್, ಚಂದ್ರಕುಮಾರ್ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಸ್ಪರ್ಧಿಗಳಿಗೆ ಪ್ರಮಾಣ ಪತ್ರವನ್ನು ಮತ್ತು ಬಹುಮಾನವಾಗಿ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ ರುಗಳನ್ನು ವಿಜೇತರಿಗೆ ನೀಡಲಾಯಿತು.
ಸಾಮೆ. ಸಾಮೆ ಯಾವುದು? ತುಂಬ ಚೆನ್ನಾಗಿದೆ ಇದು. ನಮ್ಮ ಕೂಗಿ ಕೊಡೋಕ್ಕೆ ನಾನು ಫೋಟೋ ಹೋಗ್ತಾ. ಇದು ಹುಣಸ, ಗಸಗಸೆ, ಗಸಗಸೆ ಹಾಕಿದ್ದಾರೆ.
ಇದೇನು ಇದೇನು ರೈಸ್ ಅಲ್ವಾ ಇದು?
ಟೇಸ್ಟ್ ಮಾಡಿ ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ ನೀವು ಆರಾಮಾಗಿ. ನೀವು ಕೂತ್ಕೊಂಬಿಡಿ ಮೇಡಮ್, ಒಂದು ನಿಮಿಷ ಕೂತ್ಕೊಳ್ಳಿ, ಹೇಳ್ತೀನಿ ಸರ್.
ಇದು ಮರ್ತೋಗೆ
ಹಂಗೆ ಒಂದು ಟೇಸ್ಟ್ ಮಾಡಿ ಸರ್, ಹ್ಞೂ ಟೇಸ್ಟ್ ನಾವು ತಾಳಿ ಸರ್, ನಾವು
ಇದು ಬರೀ ನೂಡಲ್ಸಾ?
ದಿನ ಒಂದೊಂದು ಮಾಡಿ, ವಾರಕ್ಕೆ ಮೂರು ದಿನ ಒಂದು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೆ ಊಟಗಾರರು. ಎಲ್ಲ ಬಹಳ ಬಹಳ ಹುರುಳಿ ಸೊಪ್ಪು. ಹ್ಮ್.
ಸೇವಾ ಸರ್, ಸೇವಾ ಸರ್, ಹಂಗೆ ಟೇಸ್ಟ್ ಮಾಡಿ ಸರ್.
ಇದು ಮಾಡ್ತಿದ್ರು. ಇದೇನಿದು?
ಇದಕ್ಕೆ ನಮ್ಮ ಡಿ ಸಿ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೆ ಇಲಾಖೆ ವತಿಯಿಂದ ಸುಸ್ವಾಗತನ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಿ ಒ ಸರ್ ಬಂದಿದ್ದಾರೆ. ಅವ್ರಿಗೆ ಇಲಾಖೆ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕೆ ವಿ ಕೆಯಿಂದ ಜಡ್ಜಸ್ ಆಗಿ ಇಬ್ಬರು ನಮ್ಮ ಸೈಂಟಿಸ್ಟ್ ಬಂದಿದ್ದಾರೆ, ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಸೈಂಟಿಸ್ಟ್. ಇಪ್ಪತ್ತು ಜನ ಈ ಕಾಂಪಿಟೇಷನಲ್ಲಿ ಭಾಗವಹಿಸಿರ್ತೀರಿ ಸಿರಿಧಾನ್ಯ ಪಾಕ ಸ್ಪರ್ಧೆಯಲ್ಲಿ. ನೀವೇ ಎಲ್ಲದಕ್ಕಿಂತ ಇಂಪಾರ್ಟೆಂಟು. ತಮಗೂ ಸ್ವಾಗತ ಮಾಡ್ತಾ ಈ ಒಂದು ಅಂಗವಾಗಿ ಇದರಲ್ಲಿ ಪಾಕ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಎಲ್ರಿಗೂ ವಿತರಣೆ ಮಾಡಬೇಕು ಅಂತ ಹೇಳಿ ಅವ್ರನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಯಾರು ವಿನ್ನರ್ ಇದ್ದಾರೆ ಮತ್ತು ಎಲ್ರಿಗೂ ನಾವು ಈಗ ಮೇಡಮು ಸರು ಸಜೆಸ್ಟ್ ಮಾಡ್ದಂಗೆ ಎಲ್ರಿಗೂ ಸಮಾಧಾನಕರ ಬಹುಮಾನ ಕೊಡ್ತೀವಿ ಮೇಡಮ್. ಆಲ್ ಏಯ್ಟೀನ್ಗೆ ಕೊಡ್ತೀವಿ ನಾವು ಅವತ್ತೇ. ಇವಾಗ ಸರ್ಟಿಫಿಕೇಟ್ ಕೊಡ್ತೀವಿ ಎಲ್ರಿಗೂ. ಬಟ್ ನೀವು ಹದಿನೆಂಟು ಜನನೂ ಬನ್ನಿ ಅವತ್ತು, ನಿಮ್ಗೆ ಎಲ್ರಿಗೂ ಒಂದು ಪ್ರೈಸ್ ಗ್ಯಾರಂಟಿ ಕೊಡ್ತೀವಿ ನಾವು. ಹದಿನೆಂಟು ಜನಕ್ಕೂ ತಾವೇನು ಡೈರೆಕ್ಷನ್ ಕೊಟ್ಟಂಗೆ ಕೊಡ್ತೀವಿ ಸರ್, ಎಲ್ರಿಗೂ ಕೊಡ್ತೀವಿ.
ನೋಡಿ, ಎಲ್ಲರಿಗೂ ಕೊಡಿ.
ನೀವೆಲ್ಲರೂ ವಿನ್ನರೇ.
ಎಲ್ಲರೂ
ಈಗ ಮೇಡಮ್ ಸರ್ ಹೇಳ್ದಂಗೆ ಎಲ್ಲರೂ ವಿನ್ನರೇ. ಅಷ್ಟು ಕಳ್ಸೋಣ, ಮಾತಾಡ್ತೀವಿ madam.
ಒಂದು ತ್ರೀ ಕಳಿಸಿ, ಮೂರು ಜನ ಕಳಿಸಿ. first Three members ಸ್ಟೇಟ್ಗೆ ಹೋಗಿ ನಮ್ಮ ತುಮಕೂರು ಜಿಲ್ಲೆಗೆ ಒಂದು ಪ್ರಶಸ್ತಿ
Yes madam.
ಮಾಡ್ತೀನಿ, ಮಾತಾಡೋಣ, ಮಾತಾಡಿ
ಬರಬೇಕು. ಹಾ, ನಿಮ್ಗೆ ಮಾ ಹೇಳ್ತಾ ಇರೋದು.
Yes madam. ಮೇಡಮ್, ನಮ್ಮಲ್ಲಿ ಜಾಸ್ತಿ ಮಿಲೆಟ್ಸ್ ಬೆಳೀತಾರೆ ಸರ್. ಆಫ್ಟರ್ ಚಿತ್ರದುರ್ಗ ನಮ್ಮದು ಹೈಯೆಸ್ಟ್ ಏರಿಯಾ ಬರುತ್ತೆ.
ಹೌದು,
ಆ, ಆಮೇಲೆ ನಾವು ನಮ್ಮದು ಸಿಕ್ಸ್ ತೌಸಂಡ್ ಹೆಕ್ಟೇರ್ಸ್ಗಿಂತ ಜಾಸ್ತಿ ಬರುತ್ತೆ madam.
ಎಷ್ಟು ಏರಿಯಾ ಬರುತ್ತೆ ಮಿಲೆಟ್ಸ್?
First ten thousand hectare ಬರ್ತಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಯ್ತು.
ಬಟ್ ಈ ವರ್ಷ ಮತ್ತೆ ಪಿಕಪ್ ಆಗಿದೆ ಸರ್.
ಅದೇ ಬಳಸೋರು ಜಾಸ್ತಿ ಆದರೆ, ಡಿಮ್ಯಾಂಡ್ ಜಾಸ್ತಿ ಆದರೆ ರೇಟ್ ಜಾಸ್ತಿ ಸಿಗುತ್ತೆ.
ಬಳಸೋರು ಜಾಸ್ತಿ ಆದರೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ರೇಟ್
ಈಗ
ಮತ್ತು ಹ್ಞೂ
ಆದರೆ
ಬಳಸ್ತಿದ್ದಾರೆ ಸರ್, ಸುಮಾರು ಜನ ಎಲ್ಲ ಬಳಸ್ತಿದ್ದಾರೆ.
ಸರ್ಕಾರನೂ ಹತ್ತು ಸಾವಿರ ರೂಪಾಯಿ ನಾವು ಕ್ರಾಪ್ ಸರ್ವೆ ಮಾಡಿಸ್ತೀವಲ್ಲ ಮೇಡಮ್, ಯಾರ್ಯಾರು ಸಿರಿಧಾನ್ಯ ಬೆಳೀತಾರೆ ಅವರಿಗೆ ಹೆಕ್ಟರ್ಗೆ ten thousand rupees D B T ಮಾಡ್ತಾ ಇದೀವಿ ಮೇಡಮ್ ಅವ್ರ ಅಕೌಂಟ್ಗೆ. ಹಂಗಾಗಿ ಎರಡು ಹೆಕ್ಟರ್ವರೆಗೂ, ಫೈವ್ ಎಕರ್ವರೆಗೂ ಇಪ್ಪತ್ತು ಸಾವಿರ ನಾವು ಡಿ ಬಿ ಟಿ ಮಾಡ್ತಾ ಇದ್ದೀವಿ. ಪ್ರಮೋಟ್ ಮಾಡಲಿಕ್ಕೂ ಅವಕಾಶ ಇದೆ. ಮತ್ತು ಪಿ ಎಮ್ ಎಫ್ ಎಮ್ ಇನಲ್ಲಿ ಫಿಫ್ಟಿ ಪರ್ಸೆಂಟ್ ಇವ್ರು ಏನು ಪ್ರಾಡಕ್ಟ್ ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡಿದ್ರೆ, ಪ್ರೊಸೆಸಿಂಗ್ ಯೂನಿಟ್ ಎಲ್ಲ ಮಾಡಿದ್ರೆ ಅವರಿಗೆ ಲೋನ್ ಕೊಟ್ಟು ಪಿ ಎಮ್ ಎಫ್ ಎಮ್ ಇನಲ್ಲಿ ಸಬ್ ಸಬ್ಸಿಡಿ ಕೊಡ್ಲಿಕ್ಕೆ ಅವಕಾಶ ಇದೆ ಮೇಡಮ್. ಇವರು ತಮ್ಮೆಲ್ಲರ ಪರವಾಗಿ ಹೇಳ್ತೀನಿ, ಇವ್ರು ಯಾರಾದರೂ ಮುಂದೆ ಬಂದರೆ ಮೇಡಮ್ ಬ್ಯಾಂಕಿಂದ ಲೋನ್ ಕೊಡಿಸಿ, ತಾವೇ ಅಧ್ಯಕ್ಷರಿದ್ದೀರಿ madam P M F M E ಇಂಪ್ಲಿಮೆಂಟೇಷನಲ್ಲಿ. ಇವ್ರು ಯಾರಾದರೂ ಅರ್ಜಿ ಕೊಟ್ಟರೆ ನಮ್ಮ ಡಿ ಆರ್ ಪಿಯಿಂದ ನಾವು ಪ್ರಾಜೆಕ್ಟ್ ಮಾಡಿಸಿ ಸಲ್ಲಿಸಿ ಇವ್ರು ಏನಾದರೂ ಎಂಟರ್ಪ್ರಿನರ್ ಆಗೋಕ್ಕಾದರೆ ನಾ ಅದಕ್ಕೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ madam.
ಹ್ಮ್, ಮಾಡ್ಬೋದು.
Yes madam, yes madam.
ನೀವು ಸಿರಿಧಾನ್ಯ ಸೊಸೈಟಿ ಅಂತ ಸಂಘ ಅಂತ ಮಾಡಿಕೊಂಡು ಒಂದು ಹದಿನೈದು ಇಪ್ಪತ್ತು ಜನ ಒಂದು ಒಂದು ಕಂಪ್ನಿ ಥರ ನಡೆಸ್ಬೋದು ಅದನ್ನು.
ಹ್ಞೂ ಎಸ್ ಮೇಡಮ್. ಕಂಪ್ನಿ ಥರ ಮಾಡ್ಬೋದು.
ಅದನ್ನೇ ಹೇಳ್ತಾ ಇದ್ದ, ಅದು ಫುಲ್ಲು ಸರ್ಕಾರ ಅನುದಾನ, ದುಡ್ಡು ಎಲ್ಲ ಲಭ್ಯ ಇದೆ.
ಹ್ಞೂ ಸರ್ಕಾರ. ಇನ್ನೊಂದು ಸರ್, ಈಗ ಇನ್ನೊಂದು ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಅಂತೇಳಿ ನಾವು ನಿನ್- ನಾಳೆ ಮೀಟಿಂಗ್ ಇಟ್ಟಿದ್ದೀವಲ್ಲ ಸರ್, ಅದರಲ್ಲೂ ಒಂದಿದೆ, ಅವಕಾಶ ಇದೆ. ಇವು ಪಿ ಎಮ್ ಎಫ್ ಎಮ್ ಇಲ್ಲಿ ತಗೊಂಡ್ರು ಸಮೇತ ಬೇರೆ ಸ್ಕೀಮಲ್ಲಿ ಇವ್ರ ಮಾರ್ಕೆಟಿಂಗ್ಗೆ, ಇವ್ರ ಬ್ರ್ಯಾಂಡಿಂಗು, ಲೋಗೋ, ಪ್ಯಾಕಿಂಗ್ ಮಾಡಲಿಕ್ಕೂ ನಾಲ್ಕು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್.
ಅದರಲ್ಲೂ
ಸೌಮ್ಯ, ಸೌಮ್ಯ, ನಾಗರತ್ನ.
ಇನಿಷಿಯಲ್ ಇನಿಷಿಯಲ್ ಹೇಳಿ.
ಸೌಮ್ಯ ಚಂದ್ರ ಚಂದ್ರಾಚಾರ್.
ಸರ್ ಸರ್
ಸೌಮ್ಯ, ಸೌಮ್ಯ.
ಆಯ್ತು.
You are going to get a surprise.
Nagashree C V, Nagashree C V.
Sharadamba,
B Sharadamma, ನೀವಮ್ಮ? ಸ್ವಲ್ಪ ಮೇಡಮ್.
ಅಲ್ಲಿ ನೋಡಿ, ಅಲ್ಲಿ ಹಾ, ಬನ್ನಿ, ಇಲ್ಲ ಇಲ್ಲ.
ಇವ್ರು ಏನು ಹೈಯರ್ ನಮಸ್ಕಾರ. ಇವತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಮಿಲೆಟ್ಸಿಂದ ಒಂದು ಕಾರ್ಯಕ್ರಮ ಒಂದು ರೂಪಿಸಿದ್ದಾರೆ. ಅದು ಏನಂತ ಹೇಳಿದ್ರೆ, ಮಿಲೆಟ್ಸನ್ನು ಉಪಯೋಗ ಮಾಡಿ ಏನೇನೋ ಒಂದು ಇನೋವೇಟಿವ್ ಆಗಿ ಡಿಶಸನ್ನು ಸುಮಾರು ಒಂದು ಹದಿನೆಂಟು ಅಭ್ಯರ್ಥಿಗಳು ಮಾಡಿದ್ದಾರೆ. ಇದರದ್ದು ಉದ್ದೇಶ ನಾವೆಲ್ಲ ಅರ್ಥ ಮಾಡ್ಕೋಬೇಕು. India is the largest producer of millets. ಇಡೀ ವಿಶ್ವದಲ್ಲಿನೇ ಇಂಡಿಯಾದಲ್ಲಿನೇ ಸಿರಿಧಾನ್ಯಗಳು ಲಾರ್ಜೆಸ್ಟ್ ಹೆಕ್ಟೇರ್ಸಲ್ಲಿ ಪ್ರೊಡ್ಯೂಸ್ ಆಗ್ತಾ ಇದೆ ಒಂದು. ಇದಿಲ್ಲದೆ ನಮ್ಮ ಇಂಡಿಯಾದಲ್ಲಿ ಡಯಾಬಿಟಿಸು ಲಾರ್ಜೆಸ್ಟ್ ನಂಬರ್ ಇದೆ. ಹಂಡ್ರೆಡ್ ಆ್ಯಂಡ್ ಒನ್ ಮಿಲಿಯನ್ ಪೀಪಲ್ಗೆ ನಮ್ಮ ಭಾರತ ದೇಶದಲ್ಲಿ ಡಯಾಬಿಟಿಸ್ ಇದೆ. ಬಟ್ ನಮ್ಮ ಹಿಂದಿನ ಹಿರಿಯರು ಏನು ಮಾಡಿದ್ದಾರೆ, ಈ ಮಿಲೆಟ್ಸ್ ಎಲ್ಲ ಜಾಸ್ತಿ ಉಪಯೋಗ ಮಾಡಿದ್ದಾರೆ. ಮತ್ತು ಬರ್ತಾ ಬರ್ತಾ ನಮ್ಮದು ಲೈಫ್ ಸ್ಟೈಲು ಮತ್ತು ಅವಸರದಲ್ಲಿ ಎಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲಿಯೋ ಒಂದು ಕಡೆ ಈ ಮಿಲೆಟ್ಸನ್ನು ನಾವು ಮರ್ತೋಗಿದ್ವಿ. ಇದನ್ನು ಈಗ ನಮಗೆ ಜಾಸ್ತಿ ಲೈಫ್ ಸ್ಟೈಲ್ ಡಿಸೀಸಸ್ ಜಾಸ್ತಿ ಆಗ್ತಾ ಇದೆ. ಲೈಫ್ ಸ್ಟೈಲ್ ಡಿಸೀಸಸ್ ಅಂದರೆ ಏನು? ಲೈಕ್ ಡಯಾಬಿಟಿಸ್, ಬಿ ಪಿ, ಈ ಥರ ಡಿಸೀಸಸ್ ಜಾಸ್ತಿ ಆದಾಗ ಮನುಷ್ಯಂದು ಏನಿರುತ್ತೆ ಒಂದು ಹುಡುಕ್ತಾರೆ, ಇನ್ನೇನು ಮಾಡಿ ಇದನ್ನು ನಾವು ಕಡಿಮೆ ಮಾಡಬಹುದು ಅಂತ. ನಾವೆಲ್ಲರೂ ಆ್ಯಸ್ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ನಾವು ಅದನ್ನು ಹುಡುಕಕ್ಕೆ ಶುರು ಮಾಡಿದ್ವಿ. ಅದೇ ರೀತಿಯಲ್ಲಿ ಸರ್ಕಾರ ಕೂಡ ಇದನ್ನು ಹುಡುಕಕ್ಕೆ ಶುರು ಮಾಡಿ ಈಗ ಯುನೈಟೆಡ್ ನೇಷನ್ಸ್ ಹಂತದಲ್ಲಿ ಮತ್ತು ನಮ್ಮ ನ್ಯಾಷನಲ್ ಲೆವೆಲಲ್ಲಿ, ಸ್ಟೇಟ್ ಲೆವೆಲಲ್ಲಿ ಇದನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ಈ ಮಿಲ್ಲೆಟ್ಸನ್ನು ಮತ್ತೆ ನಾವು ಲೈಫ್ ಸ್ಟೈಲ್ಗೆ ತರಬೇಕು ಅನ್ನೋ ಒಂದು ನಿರ್ಧಾರ ತಗೊಂಡು ಈಗಾಗಲೇ ಯುನೈಟೆಡ್ ನೇಷನ್ಸ್ ಅವರು ಹೋದ ವರ್ಷ ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲ್ಲೆಟ್ಸ್ ಅಂತ ಅವರು ಘೋಷಣೆ ಮಾಡಿದ್ದಾರೆ ಒಂದು. ಮತ್ತು ನಮ್ಮ ರಾಜ್ಯದಲ್ಲಿ ಸ್ಪೆಸಿಫಿಕ್ ಆಗಿ ಇದನ್ನು ರಾಜ್ಯ ಮಟ್ಟದಲ್ಲಿ ಒಂದು ಮಿಲ್ಲೆಟ್ಸ್ ಮೇಳ ಅಂತ ಒಂದು ಮಾಡ್ತಾ ಇದ್ದಾರೆ, ಒಂದು ಆಯೋಜನೆ ಮಾಡಿದ್ದಾರೆ. ಇದಿಲ್ಲದೆ ರೈತರಿಗೆ ಪ್ರತಿಯೊಂದು ಹೆಕ್ಟೇರಿಗೆ ಯಾರ್ಯಾರೆಲ್ಲ ಸಿರಿಧಾನ್ಯವನ್ನು ಬೆಳೆಸ್ತಾ ಇದ್ದಾರೆ ಅವರಿಗೆ ಹತ್ತು ಸಾವಿರ ರೂಪಾಯಿಯು ಡೈರೆಕ್ಟಾಗಿ ಅವ್ರ ಖಾತೆಗೆ ಮಾಡ್ತಾ ಇದ್ದೀವಿ. ಇದು ಒಂದು ರೀತಿಯಲ್ಲಿ ಅವರಿಗೆ it's it's like encouragement. ಈಗ ಇನ್ನೂ ಒಂದು ಹೆಚ್ಚು, ಈಗ ನಮ್ಮ ಜಿಲ್ಲೆ ಒಳಗಡೆ ಆರು ಸಾವಿರ ಹೆಕ್ಟೇರ್ಸು, ಈಗ ಮೂರು ಲಕ್ಷ ಸಾವಿರ ಹೆಕ್ಟೇರ್ಸು ನಮ್ಮ ಜಿಲ್ಲೆಯಲ್ಲಿ ಕೃಷಿ ಪ್ರದೇಶ ಇದೆ. ಇದರಲ್ಲಿ ಬರೀ ಆರು ಸಾವಿರ ಹೆಕ್ಟೇರ್ಸ್ ಮಾತ್ರ ನಾವು ಸಿರಿಧಾನ್ಯವನ್ನು ರೈತರು ಬೆಳೆಸ್ತಾ ಇದ್ದಾರೆ. Because ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಡಿಮ್ಯಾಂಡ್ ಇಲ್ಲ, ಖರೀದಿ ಮಾಡೋರು ಕಡಿಮೆ ಇದ್ದಾರೆ. ಹಾಗಾಗಿ ಈಗ ರೈತರು ಅದನ್ನು ಕೆಳ ಕಡಿಮೆ ಹಾಕ್ತಿದ್ದಾರೆ. ಸೊ ಈಗ ಡಿಮ್ಯಾಂಡ್ ಜಾಸ್ತಿ ಆಗಬೇಕು, ರೈತರು ಇದನ್ನು ಜಾಸ್ತಿ ಬೆಳೆಸಬೇಕು. ಸೊ ಈ ಒಂದು ದೃಷ್ಟಿಯಿಂದ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಇಷ್ಟೊಂದು ಒಳ್ಳೆಯ ಡಿಶಸ್ ಮಿಲೆಟ್ಸನ್ನು ಯೂಸ್ ಮಾಡಿ ಮಾಡ್ಬೋದಾ ಅಂತ ನಮಗೆ ಒಂಥರ ಆಶ್ಚರ್ಯ ಆಯಿತು. ಈಗ ಏನು ಮಾಡರ್ನ್ ಡಿಶಸ್ ಅಂತ ಕರಿತೀವಿ, ಈಗ ನೂಡಲ್ಸ್ ಇರ್ಬೋದು, ನೂಡಲ್ಸು ಮಾಡಿದ್ದಾರೆ ಸಿರಿಧಾನ್ಯದಲ್ಲಿ, ಮತ್ತು ತಂಬಿಟ್ಟು ಮಾಡಿದ್ದಾರೆ. ಆಮೇಲೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಏನು ಒಂದು ಒಳ್ಳೆಯದಿದೆ ಅದೆಲ್ಲ ಕೂಡ ಸುಮಾರು ಡಿಶಸ್ ಅವರು ಮಾಡಿದ್ದಾರೆ. ಇದು ನಮಗೆ ಇದು ಬಿಸಿ ಇಲ್ಲದೆ ಇದ್ರೂ ಆ ಟೇಸ್ಟು ತುಂಬ ಅಂತೂ ಚೆನ್ನಾಗಿತ್ತು. ಸೊ ಇಷ್ಟೊಂದು ಡಿಶಸನ್ನು ನಾವು ಪ್ರಮೋಟ್ ಮಾಡಬೇಕು, ಅದಕ್ಕೆ ಮಾರ್ಕೆಟಿಂಗ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ವಿದೇಶ ಮಾ ವಿದೇಶಗಳಿಗೆಲ್ಲ ನಾವು ಕಳಿಸ್ಬೇಕು. ಅದಕ್ಕೆ ಸುಮಾರು ಯೋಜನೆಗಳಿದೆ. ಅದಕ್ಕೆ ಈಗ ನಮ್ಮ ಜೆ ಡಿ ಅಗ್ರಿಕಲ್ಚರು ಮತ್ತು ಅವರು ಇಡೀ ಡಿ ಡಿಸು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅವರು ರೂಪಿಸ್ತಾರೆ. ಮತ್ತು ಪಾರ್ಟಿಸಿಪೆಂಟ್ಸ್ಗೂ ನಾವು ಅಭಿನಂದನೆಗಳು ಹೇಳಬೇಕು. ಇವತ್ತು ಬೆಳಗ್ಗೆಯಿಂದ ಇಲ್ಲಿ ಇದ್ದು ಬೆಳಗ್ಗೆನೇ ಅವರೆಲ್ಲ ಪ್ರಿಪ್ರೇಷನ್ಸ್, ಕೆಲವರೆಲ್ಲ ಆಲ್ಮೋಸ್ಟ್ ಒನ್ ವೀಕಿಂದ ಪ್ರಿಪ್ರೇಷನ್ಸನ್ನು ಪ್ರಾರಂಭ ಮಾಡಿ ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ನಾವು ಏನು ಆಯ್ಕೆ ಮಾಡಿದ್ವಿ, ಅವರು ನಮಗೆ ರಾಜ್ಯ ಮಟ್ಟದಲ್ಲಿ ಹೋಗಿ ತುಮಕೂರಿಗೆ ಒಳ್ಳೆಯ ಒಂದು ಹೆಸರು ತರಬೇಕು. ಇನ್ನೂ ಒಂದು ಹೆಚ್ಚು ರೀತಿಯಲ್ಲಿ ಮುಂದಿನ ವರ್ಷದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹತ್ತು ಸಾವಿರ ಹೆಕ್ಟೇರ್ಸು ಸಿರಿಧಾನ್ಯ ನಮ್ಮ ಎಕ್ಸ್ಟೆಂಟ್ ಇರಬೇಕು ಅನ್ನೋದು ನಂದು ಇಚ್ಛೆ. ಸೊ ಮತ್ತೊಮ್ಮೆ ಜೆ ಡಿ ಅಗ್ರಿಕಲ್ಚರ್ ರಮೇಶ್ ಅವ್ರಿಗೂ ಮತ್ತು ಅವರ ಎಂಟೈರ್ ಟೀಮ್ಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
Thank you.
ಕೃಷಿ ಇಲಾಖೆ ಅತ್ಯಂತ ಕ್ರಿಯಾಶೀಲವಾಗಿ ಅನೇಕ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ರೂಪಿಸೋದ್ರಲ್ಲಿ ಮುಂಚೂಣಿಯಲ್ಲಿದೆ. ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಸವಲತ್ತು ಕೊಡೋದ್ರಿಂದ ಹಿಡಿದು ಸಾವಯವ ಕೃಷಿಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಮತ್ತು ಎಲ್ಲ ಇಲಾಖೆಗಳ ಯೋಜನೆಯನ್ನು ಜಾರಿಗೊಳಿಸ್ತಕ್ಕಂಥದ್ದು, ಅದೇ ರೀತಿ ಸವಲತ್ತುಗಳ ವಿತರಣೆ, ರೈತರಿಗೆ ಕ್ಷೇತ್ರದ ಭೇಟಿಗಳು ಹಾಗೂ ಅವರಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ಈ ರೀತಿ ಎಲ್ಲ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಜಂಟಿ ನಿರ್ದೇಶಕರಾದ ರಮೇಶ್ ಅವರು, ಡೆಪ್ಟಿ ಡೈರೆಕ್ಟರ್ಸು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಎಲ್ಲ ಕ್ಷೇತ್ರಾಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು ತುಂಬ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ವಿಶ್ವಸಂಸ್ಥೆ ಕಳೆದ ವರ್ಷ ಸಾವಯವ ವರ್ಷ, ಮಿಲೆಟ್ಗಳ ವರ್ಷ, ಸಿರಿಧಾನ್ಯಗಳ ವರ್ಷ ಅಂತೇಳಿ ಘೋಷಣೆ ಮಾಡಿತ್ತು. ನಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಜಾಗದ ಪರಿಹಾರವಾಗಿ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಏನು ಕರಿತೀವಿ, ಆ ತಿ ಆ ಥರ ಒಂದೇ ಸ್ಥಳದಲ್ಲಿ ನಮಗೆ ಪರಿಹಾರ ಸಿಗುವಂಥ ಒಂದು ಅವಕಾಶ ಇರೋವಂಥದ್ದು ಈ ಸಿರಿಧಾನ್ಯಗಳ ಬಳಕೆಯಿಂದ. ಸಿರಿಧಾನ್ಯಗಳ ಬಳಕೆ ಹೆಚ್ಚಾದಷ್ಟು ನಮ್ಮ ಆರೋಗ್ಯ ಮತ್ತು ನಮ್ಮ ಭಾರತದ ಸಂಸ್ಕೃತಿ ಪರಂಪರೆಯಲ್ಲಿ, ನಮ್ಮ ಆಹಾರ ಪದ್ಧತಿಗಳಲ್ಲಿ ನಾವು ಇನ್ನೂ ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಹೆಮ್ಮೆಯ ವಿಶೇಷ ಖಾದ್ಯಗಳನ್ನು ತಯಾರು ಮಾಡುವಂಥ ನಮ್ಮ ಹೆಣ್ಮಕ್ಳನ್ನು ಅವ್ರಿಗೊಂದು ವೇದಿಕೆಯನ್ನು ಕಲ್ಪಿಸಿ ಯಾರು ಉತ್ತಮವಾದಂಥ ಸಿರಿಧಾನ್ಯದ ಖಾದ್ಯಗಳನ್ನು ತಯಾರು ಮಾಡ್ತಾರೆ ಆ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಸ್ಪರ್ಧೆಯಲ್ಲಿ ಅನೇಕ ಮಹಿಳೆಯರು ಪಾಲ್ಗೊಂಡಿದ್ದಾರೆ ತುಂಬ ಉತ್ಸಾಹದಿಂದ. ಅವ್ರು ಮಾಡಿರುವಂಥ ಖಾದ್ಯ ಯಾವುದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, ನಾನು, ಜಂಟಿ ನಿರ್ದೇಶಕರು ನಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದೀವಿ. ಎಲ್ಲರೂ ಕೂಡ ಬಹುಮಾನವನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಈ ಈ ಸಿರಿಧಾನ್ಯಗಳ ಮಹತ್ವ ನಮಗೆ ಹೇಳ್ತಾ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಒಂದು ಸ್ಪರ್ಧೆಗೂ ಕೂಡ ನಮ್ಮ ಜಿಲ್ಲೆಯಿಂದ ನಾವು ಸ್ಪರ್ಧಿಗಳನ್ನು ಕಳಿಸ್ತಾ ಇದ್ದೀವಿ. ಇದೆಲ್ಲ ನಾವು ಏನೇ ಮಾಡಿದ್ರೂ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಜನಸಾಮಾನ್ಯರು ತಮ್ಮ ದೈನಂದಿನ ಆ ದೈನಂದಿನ ಆಹಾರ ಪದ್ಧತಿಯಲ್ಲಿ ಸಿರಿಧಾನ್ಯಗಳನ್ನು ಬಳಸಿದ್ರೆ ರೋಗಮುಕ್ತರಾಗಿ ಆರೋಗ್ಯವಂತರಾಗಿ ಜೀವನ ಮಾಡಲಿಕ್ಕೆ ಎಲ್ಲ ರೀತಿಯ ಅವಕಾಶಗಳು ಇದೆ ಅಂತಕ್ಕಂಥದ್ದನ್ನು ಮನದಟ್ಟು ಮಾಡಲಿಕ್ಕೆ ಈ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ, ಭಾಗವಹಿಸಿದ ಎಲ್ಲರಿಗೂ ಕೂಡ ನಾನು ವಂದನೆಗಳು, ಧನ್ಯವಾದಗಳನ್ನು ತಿಳಿಸ್ತೀನಿ, ಅಭಿನಂದನೆಗಳನ್ನು ತಿಳಿಸ್ತೀನಿ. ಆಯೋಜನೆ ಮಾಡಿದ ಕೃಷಿ ಇಲಾಖೆಗೂ ಕೂಡ, ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರುವಂಥ ಕೃಷಿ ಇಲಾಖೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.
Thank you
ಅದನ್ನ ಟೇಸ್ಟ್ ಮಾಡೋಕೆ ಸಪ್ರೇಟ್ ತೆಕ್ಕೊಟ್ಕೊಳ್ಳಿ.
ಮೇಡಮ್. ಏನೇನು ಹಾಕಿದ್ದೀರಾ ಹೇಳಿ ಇದರಲ್ಲಿ?
ಸರ್, ಇದಕ್ಕೆ ನವಣೆ ನವಣೆ ಕೊರಲೆ ಅವನ್ನ ಬಳಸಿ ಯಾವ ರೀತಿಯಾಗಿ ಹುಗ್ಗಿ ಮಾಡೋದನ್ನ ಅಂತೇಳಿ ಅದನ್ನ ನೋಡಿಕೊಂಡು ರೆಪ್ರೆಸೆಂಟ್ ಮಾಡಿದ್ದೀವಿ.
ಹಂಗೆ ಕುತ್ಕೊಂಡು ಹೇಳಿ, ಕುತ್ಕೊಂಡು ಹೇಳಿ.
ಯಾಕಂದರೆ ತುಂಬ ಆರೋಗ್ಯಕರವಾಗಿರೋದು ಇಂಥದ್ದನ್ನ ಈ ಇವಾಗಿನ ರೀಸೆಂಟಾಗಿ ಮಾಡೋದಕ್ಕಿಂತ, ಹೆಸ್ರುಬೇಳೆ ಅದು ಇದು ಬಳಸೋದಕ್ಕಿಂತ ಈ ಥರ ಪದಾರ್ಥ ಸಿರಿಧಾನ್ಯಗಳನ್ನ ಬಳಸಿ ಈ ಥರ ಹುಗ್ಗಿ ಥರ ಹಳೆ ಕಾಲದಲ್ಲಿ ಮಾಡ್ತಿದ್ರು, ತುಂಬ ಜೀರ್ಣ ಆಗೋದು ಮತ್ತು ಆರೋಗ್ಯಕರವಾಗಿರೋರು. ಬಟ್ ಇವಾಗ ಅದೆಲ್ಲ ಕಾಣೆ ಆಗ್ತಿದೆ. ಬಟ್ ಈ ಥರ ನಾವು ಯೂಸ್ ಮಾಡಿಕೊಂಡು ಸಿರಿಧಾನ್ಯಗಳನ್ನ ಹುಗ್ಗಿ ಥರ ಮಾಡಿಕೊಂಡು ತ ಜೀವಕ್ಕೆ ತಂಪಾಗೂ ಇರುತ್ತೆ, ಆರೋಗ್ಯವಾಗಿರುತ್ತೆ, ಜೀರ್ಣಕ್ರಿಯೆಯೂ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಈ ಹುಗ್ಗಿನ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಸೊ thank you. ತಮ್ಮ ಹೆಸರು?
ನನ್ನ ಹೆಸರು ನಿರ್ಮಲಾ ಅಂತ
ಯಾವ ಊರು?
ಸರ್. ಇಲ್ಲಿ ಕ್ಯಾಸಂದ್ರದಲ್ಲಿ. ಹೌದು.
కదా జై కదా. సరే హాయ్. సరే అమ్మా, పెడతాను. ఓకే.